ನೀವು ಕಂಪ್ಲೇಂಟ್ ಕೂಡ ಕೊಟ್ಟಿದ್ರಿ, ಏನಾಯ್ತಲ್ಲಿ, ಏನು ಕಂಪ್ಲೇಂಟ್ ಹೇಳಿ?
ಸರ್, ಕಂಪ್ಲೇಂಟ್ ಏನಂದರೆ, ಇವರು 2018ರಲ್ಲಿ ಕ್ರಯ ಆಗಿತ್ತು. ಲಾಯರ್ ಮುಖಾಂತರ ನೋಡಿ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡ್ಕೊಂಡು ನೀಟಾಗಿ ಕ್ರಯ ತಂದಿದ್ರು ಪುಷ್ಪ ಅವರು.
ಯಾರು?
ಅವರು ನಮ್ಮ ಹತ್ರದ ಸಂಬಂಧಿ. ನಾನು ಅವ್ರದ್ದು ಏನೇ property ಎಲ್ಲ ನಾನೇ Hassan ದಲ್ಲೆಲ್ಲ ನಾನು ನೋಡ್ಕೊಳ್ತಾ ಇರೋದು. ಆಮೇಲೆ ವಾಸದ ಮನೆಗೂ ಅಲ್ಲಿ ನಾನೇ ಇರ್ತಾ ಇದ್ದಿದ್ದೆ ಯಾವಾಗಲೂ. ನಾನು ಆ ಜಾಗನ ಕಾರ್ ಪಾರ್ಕಿಂಗಾಗಿ ಉಪಯೋಗಿಸ್ಕೊಂಡು ಒಳಗಡೆ ನಾನು ಕೆಲವು ಮೆಟೀರಿಯಲ್ಸ್ ಹಾಕ್ಕೊಂಡು ಅದರೊಳಗಡೆ ನಾನು ವಾರದಲ್ಲಿ 2 ದಿನ ಬಂದಲ್ಲಿ ಇದ್ದು ಹೋಗ್ತಾ ಇರುವೆ. ಆ್ಯಕ್ಚುಲಿ ಏನಾಗಿದೆ ಅಂದರೆ, ನಟರಾಜ್ PDO ಅನ್ನೋರೊಬ್ಬರು, ಅವ್ರ ಜೊತೆ ದೇವರಾಜು, ಇವರೊಂದು 3-4 ಜನ ಏನು ಮಾಡಿದರು, ನನಗೆ ಪದೇ ಪದೇ ಫೋನ್ ಮಾಡಿ ಕೇಳ್ತಾಯಿದ್ರು. ನಾನೇನು ಮಾಡಿದೆ, ನಮ್ಮ ಲಾಯರ್ ಹತ್ರ ಕರ್ಕೋಗಿ ಇವರು ಡಾಕ್ಯುಮೆಂಟ್ಸ್ ತೋರ್ಸೋದಕ್ಕೆ ಕರ್ಕೋಗಿ ಬಿಟ್ಟೆ. PDO Nataraju ನನಗೇನು ಅದಕ್ಕೇನು ಸಂಬಂಧ ಏನಿಲ್ಲ ಅಂತ ಹೇಳ್ತಾರಲ್ಲ, ಅದೇ ಪಂಚಾಯತಿಲಿ ಅವ್ರು PDO ಆಗಿದ್ದಾಗ ಇವರು ಕ್ರಯ ಆಗಿದೆ. ಇದೇ PDO ಅವ್ರಿಗೆ ಈ ಸ್ವತ್ತು ಮಾಡಿಕೊಟ್ಟಿದ್ದಾರೆ.
ನಿಮಗೆ
ಹಾಂ, ನಮಗೆ ಪುಷ್ಪ ಅವರಿಗೆ ಈ ಸ್ವತ್ತು ಮಾಡಿಕೊಟ್ಟಿದ್ದಾರೆ, ನಮ್ಮ ಚಿಕ್ಕಮ್ಮರಿಗೆ ಈ ಸ್ವತ್ತು ಮಾಡಿಕೊಟ್ಟಿದ್ದಾರೆ. ಆಮೇಲೆ ಈಗ ಅದು 6 ತಿಂಗಳಿಂದನೂ ಮುನ್ಸಿಪಾಲ್ಟಿ ಖಾತೆನೂ ಆಗಿದೆ. ಆದರೆ ಹಿಂದ್ಗಡೆ ಏನಿದೆ ಅದೆಲ್ಲ ಲಾಯರು ವೆರಿಫಿಕೇಷನ್ ಎಲ್ಲ ಮಾಡಿದ್ದಾರೆ. ಮಾಡಿ ಅವರು ಕ್ರಮವಾಗಿ ಅದು ಖರೀದಿಯಾಗಿರೋದು ನಿಜ. ಅದು ಏನೇ ಇದ್ರ ವಿಚಾರವಾಗಿ ಏನೇ ಇದ್ರೂ ನಮ್ಮ ಲಾಯರ್ಗೆ ಸಂಪೂರ್ಣವಾಗಿ ಗೊತ್ತು, ನನಗೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ಗೊತ್ತಿಲ್ಲ. ಅಲ್ಲಿ ಮಾತ್ರ 24 ಗಂಟೆ ವಾಸ ನಾನೇ ಇದ್ದಿದ್ದು ಆ ಜಾಗದಲ್ಲಿ. ನಾನು ಕಾರ್ ಪಾರ್ಕ್ ಮಾಡುವೆ ಯಾವಾಗಲೂ ಆ ಜಾಗದಲ್ಲಿ ನಾನು ಇದ್ದೆ. ನಾನು ಏಕಾಏಕಿ ನಾನು ಬೆಳಗ್ಗೆ ಎದ್ದ ತಕ್ಷಣ ನಾನು ಜಮೀನು ಬೂನಳ್ಳಿ ಜಮೀನಿಗೆ ಹೋಗ್ತೀನಿ. ನಾನು ಜಮೀನಿಗೆ ಹೋದೆ, ಅಲ್ಲಿದ್ದಾಗ ನಂಗೆ ಏಕಾಏಕಿ ಹಿಂಗೆ ಡೆಮಾಲಿಷ್ ಮಾಡ್ತಿದ್ದಾರೆ ಅಂತ ಫೋನ್ ಬಂತು. ಹೋದ್ ಬಂದು ನೋಡಿದಾಗ ಈ ಥರ ಆಗಿದೆ, ಅಲ್ಲಿ ಈ ಥರ ಆಗಿದೆ.
ಈಗ ಅವ್ರು
ಅದಕ್ಕೆ ಆ ವಿಚಾರವಾಗಿ ಅವರು ಇಲ್ದಕ್ಕೆ ನಾನೇ ಹೋಗಿ ಕಂಪ್ಲೇಂಟ್ ಮಾಡಿದ್ದೀನಿ. ಮೋಸ್ಟ್ಲಿ ಅವ್ರು ಇವತ್ತು ಬೆಂಗಳೂರಿಂದ ಬರ್ತೀನಿ ಅಂತ ಹೇಳಿದ್ದಾರೆ, ಬಂದರೆ ಸಿಗ್ತಾರೆ. ಸಿಕ್ಕಿದ ಮೇಲೆ ನನಗೆ ಗೊತ್ತಾಗುತ್ತೆ.
ಯಾರಿಂದ ತಗೊಂಡವ್ರಿದ್ನ?
ಇದು ಗಿರೀಶ್ ಅವರ, ನನಗೆ ಅವರು ಯಾರಿಂದ ಖರೀದಿ ಮಾಡಿದಾರೆ ಗೊತ್ತಿಲ್ಲ. ನಾನು ಈ ಸೊತ್ತೆಲ್ಲ ಮಾಡಿಸಿ ಕೊಟ್ಟಿದ್ದೀನಿ. ನಾನು ಗಿರೀಶ್ ಅಂತ ಗಿರೀಶ್ ಅವರಿಂದ ಇವ್ರಿಗೆ ಖರೀದಿ ಆಗಿದೆ. ಗಿರೀಶ್ ಸನ್ ಆಫ್ ಮಹಾಲಿಂಗಪ್ಪ ಅಂತ ಇರ್ಬೋದು, ಅವರಿಂದ ಇವ್ರಿಗೆ ಖರೀದಿ ಆಗಿದೆ. ಆ್ಯಕ್ಚುಲಿ ಇವ್ರದ್ದು ನನ್ನ ಜಡ್ಜ್ಮೆಂಟ್ ಕಾಪಿ ಏನೋ ಓದಿದೆ. ಜಡ್ಜ್ಮೆಂಟ್ ಕಾಪಿಲಿ ಇವ್ರದ್ದು ಸುತ್ತಲೂ ಮನೆ ಇದೆ, ಅದೇ ಪಕ್ಕದಲ್ಲಿ ಇವ್ರದ್ದು ಮನೆ, ಪುಷ್ಪಾರ್ದ ಮನೆ, ಇದ್ರ ಪಕ್ಕ ಇವ್ರದ್ದು ಒಂದು ಗೋಡನ್ ಇದೆ, ಯಾರ್ದು ನಟರಾಜ್ ಅವ್ರದ್ದು. ಎದುರುಗಡೆ ರಸ್ತೆ ಇದೆ. ಅವರು ಮುಂದ್ಗಡೆ ಜಮೀನು ಅಂತ ತೋರಿಸಿದ್ದಾರೆ, ಹಿಂದ್ಗಡೆ ಜಮೀನು, ಪಕ್ಕ ಇದು ಪೂರ್ವಕ್ಕೆ ಜಮೀನು, ಎಲ್ಲ ಕಡೆಗೆ ಜಮೀನು ಅಂತ ತೋರಿಸಿದ್ದಾರೆ. ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಆ್ಯಕ್ಚುಲಿ ಇವ್ರಿಗೆ ಆರ್ಡ್ರು ಮಾಡ್ಕೊ ಬಂದಿದ್ರು, ಇದು ಬೇರೆ ಜಾಗ ಇರ್ಬೋದು, ಇವರಿಗೆಲ್ಲ ಇದ್ರೆ ಇರ್ಬೋದು, ಇಲ್ದೇ ಇಲ್ಲ ಇರ್ಬೋದು, ನಮಗೆ ಗೊತ್ತಿಲ್ಲ. ಈ ಜಾಗದಲ್ಲಂತೂ ಅವ್ರದ್ದು ಇಲ್ಲ, ಅವ್ರ ಜಾಗ property
ಈಗ ಅವ್ರ ಲಕ್ಷ್ಮಮ್ಮ ಮತ್ತೆ ಅದೇನೋ ಯಾವ್ದೋ ಅಂಗವಿಕಲ ಇದಕ್ಕೆ
ಅದು ಯಾರೋ ಗೊತ್ತಿಲ್ಲ. ಹಂಗಿದ್ರೆ ಬರೋರು ಒಂದು ಏನೋ ಅಲ್ಲಿಗೆ ಬಂದೇ ಇಲ್ಲ ಅಲ್ಲಿಗೆ. ಆಮೇಲೆ ಇವರು ಕೋರ್ಟ್ ಆರ್ಡ್ರು ಅಂತ ಹೇಳಿದ್ರಲ್ಲ, ಇವರಿಗೆ ಪುಷ್ಪ ಅವರಿಗೆ ನಾನು ಯಾವುದೇ ನೋಟಿಸ್ ಬಂದರೂ ನಾನೇ ಮನೇಲಿ ಇರ್ತಾ ಇದ್ದಿದ್ದು, ಯಾವ ನೋಟಿಸೂ ಬಂದಿಲ್ಲ. ಯಾಕೆ ಕೋರ್ಟ್ ಆರ್ಡ್ರ್ ಆಗಿರೋದು ಗೊತ್ತಿಲ್ಲ. ಇವ್ರು ಬಂದು ಡೆಮಾಲಿಷ್ ಮಾಡಿದ ಮೇಲೆ ಗೊತ್ತಾಗಿದ್ದು. ಆಗ ಏಕೆ ಏಕೆ ಅವ್ರ ಲಾಯರ್ಗೆ ಯಾವ ಕನ್ಸಿಡರ್ ಮಾಡಿ ಹಿಂಗಾಗಿದೆ ಅಂತೆಲ್ಲ ತೋರಿಸಿ, ಇವ್ರು ಗೋಡೆಗೆ ಯಾವಾಗ ಬಂದೀಗ ನಮ್ಗೆ ನಮ್ಮಂತೆ ಆಗಿದೆ ಅಂತ ಯಾವಾಗ ಇವ್ರು ಪೇಪರ್ ಅಂಟಿಸಿದ್ರು ಇವ್ರಿಗೆ ಆಗ ಗೊತ್ತಾಗಿ ಒಂದು 2 ತಿಂಗಳಲ್ಲಿ ಅದಕ್ಕೆ ಉತ್ತರ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಇವರು ಚಾಲೆಂಜಿಂಗ್ ಅಪೀಲ್ ಹೋಗಿದ್ದಾರೆ, ಚಾಲೆಂಜಿಂಗ್ ಮಾಡಿದ್ದಾರೆ, ಅಪೀಲ್ ಹೋಗಿದ್ದಾರೆ. ಇಷ್ಟೇ ಅಲ್ಲಿ ನಡೆದಿರೋ ವಿಚಾರ. ಆ್ಯಕ್ಚುಲಿ ನನಗೆ ತಿಳಿದ ಪ್ರಕಾರ ಇವರು ದೇವರಾಜಿಗೆ ಆಗಲಿ ಲಕ್ಷ್ಮಮ್ಮಗೆ ಆಗಲಿ ಆ ಜಾಗದಲ್ಲಿ property ಇಲ್ಲ, ಅದು ಮುನ್ಸಿಪಾಲ್ಟಿ ಖಾತೆ ಆಗಿ ಹೋಗಿದೆ. ಅವ್ರು ಬಂದರೆ ಯಾವುದೋ 5 ಕುಂಟೆ ಸರ್ವೆ ನಂಬರ್ ಜಾಗ ಇಟ್ಕೊಂಡು 1963ನೇ ಇಸ್ವಿಯಿಂದ ನಮ್ಮದು ಅಂತ ಬಂದಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೆ ಇಲ್ವೇ ಇಲ್ಲ.
ನಿಮ್ದು ಅದು ಎಷ್ಟು
60-40, 60-40. ಅವರು 1500 ಅಡಿ, 1500 ಅಡಿ ಒತ್ತುವರಿ. ಆಮೇಲೆ ನೀವೆಲ್ಲ ಹೇಳಿದ್ರಲ್ಲ ಒತ್ತುವರಿ, ಅದು ಯಾವ ಒತ್ತುವರಿನೇ ಅಲ್ಲ ಅದು. ಈಗ ಕರೆಕ್ಟಾಗಿ ನೀವು ಪೇಪರು ನೀವು ನೋಡಿ ಅದು ಹೇಳಿಲ್ಲ ನೀವು ಒತ್ತುವರಿ 1500 ಅಡಿ ಒತ್ತುವರಿ ಒತ್ತುವರಿ ಅಂತ ಹೇಳಿದ್ರ. ಯಾವ ಒತ್ತುವರಿನೂ ಇಲ್ಲ, 60-40 ಖರೀದಿ ಜಾಗ ಅದು. ಆಮೇಲೆ ಆಯಿತು, ಡೆಮಾಲಿಷ್ ಮಾಡೋಕ್ಕಿಂತ ಮುಂಚೆ ಅವರು ಕೋರ್ಟಿಂದ ಯಾರನ್ನಾರು ಕರ್ಕೊಬಂದು ಇವ್ರದ್ದು ಖುದ್ದಾಗಿ ಇವ್ರಿಗೆ ತೋರಿಸಿ ನೋಡ್ರಿ ಇವರಂತೆ ಆರ್ಡ್ರ್ ಆಗಿದೆ, ಇದು ಇವ್ರದ್ದು ಜಾಗ ಅಂತ ಏನಾದ್ರು ಪ್ರೂಫ್ ತಂದು ಡೆಮಾಲಿಷ್ ಮಾಡಿದರೆ ಅದನ್ನು ಎತ್ಕೊಳ್ಳೋಕ್ಕಾರೆ ಎತ್ಕೊಳ್ಳೋರು. ಲಕ್ಷಾಂತರ ರೂಪಾಯಿ ಐಟಮ್ಸ್ ಎಲ್ಲ ಸುಮ್ಮನೆ ಡೆಮಾಲಿಷ್ ಮಾಡೋದು ಯಾಕೆ ಮಾಡಬೇಕಿತ್ತು?
ಈಗ ಮುಂದೆ ನೀವೇನ್ ಮಾಡ್ತೀರಿ ಈಗ?
ಈಗ ಕಂಪ್ಲೇಂಟ್ ಮಾಡಿದ್ದೀವಿ. ಈಗ ಅದೇ ಲಾಯರು ನಾವು ಕೋರ್ಟಿಗೆ ಹಾಕಿದ್ದಾರೆ. ಅವರು ಕೋರ್ಟಿಗೆ ಹಾಕಿದ್ರೆ ಇವ್ರದ್ದು ಏನಿದೆ ದಾಖಲಾತಿ ಎಲ್ಲ ಅವ್ರಿಗೆ ಕೊಡ್ತಾರೆ. ಈಗ ಕೊಟ್ಟಾಗ ಈಗ ಅವ್ರ ದಾಖಲಾತಿನ ಇವ್ರ ದಾಖಲಾತಿನ ಚೆಕ್ ಮಾಡಿದಾಗ ಒರಿಜಿನಾಲಿಟಿ ಯಾರ್ದು ಅಂತ ಗೊತ್ತಾಗುತ್ತೆ.
PDO ನಟರಾಜ್ಗೂ ಇದಕ್ಕೂ ಏನ್ ಸಂಬಂಧ?
ಬಂದಿದ್ರು, ನನಗೆ ಗೊತ್ತಿಲ್ಲ, ಬಂದಿದ್ರು. ಆಮೇಲೆ ಎಷ್ಟೋ ಜನ ಪೇಪರ್ ಹಿಡ್ಕೊಂಡು ಇದು ಸೇಲಿಗಿದೆ ನೋಡು, ಸೇಲಿಗಿದೆ ನೋಡು. ಆಮೇಲೆ ಕೂರಿಸಿ ಮಾತುಕತೆ ಮಾಡಿ ಅದೇನು ಕೊಡಿಸ್ತೀರಾ ಕೊಡಿಸಿ ಅಂತ ಫೋನ್ ಕರೆಗಳು ಬರ್ತಾಯಿತ್ತು, ಫೋನ್ ಕರೆಗಳು ಬರ್ತಾಯಿತ್ತು.
ಈ ಕಡೆ ಈ ಕಡೆ.
ಆಮೇಲೆ ನಾನು ಇವ್ರದ್ದು ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದೆ, ಲಾಯರಿಗೆಲ್ಲ ಮಾಹಿತಿ ಕೊಟ್ಟೆ ನಾನು, ಹಿಂಗೆ ಹಿಂಗೆ ಫೋನ್ ಕರೆ ಬರ್ತಾಯಿದೆ ಅಂತವ. ಡಾಕ್ಯುಮೆಂಟ್ಸ್ ಪಕ್ಕ ಇದೆ, ನೀವೇನು ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಬಿಡಿ ಅಂತ ಹೇಳಿದರು. ಆಮೇಲೆ ನಟರಾಜು ನನ್ನ ಹೇಳಿಕೆ ನೋಡಿದೆ ಯಾವುದೋ ಒಂದು ಇದರಲ್ಲಿ, ಅವ್ರು ನನಗೆ ಅದಕ್ಕೆ ಸಂಬಂಧ ಏನಿಲ್ಲ, ನಾನು ಬಂದೇ ಇಲ್ಲ ಅಂದರು. ನಮ್ಮ ಲಾಯರ್ ಆಫೀಸಲ್ಲಿ ಬಂದಿದ್ದಾರೆ, ಬಂದು ಕೂತಿದ್ದಾರೆ.
ಮಾತುಕತೆಗೆ.
ಆ ಕೂತವರು ಮಾತುಕತೆ ಅವ್ರ ಡಾಕ್ಯುಮೆಂಟ್ಸ್ ತಂದು, ಇವರು ನಮ್ಮ ಸ್ನೇಹಿತರು, ಅವರು ಕ್ಲೋಸ್ ಫ್ರೆಂಡು, ಅದಕ್ಕೆ ನಾನು ಬಂದಿದ್ದೀನಿ, ಅದು ನಿಮ್ಮ ಜಾಗ ಅವ್ರದ್ದು ಬರಲ್ಲ, ಇದು ಇವ್ರದ್ದು ಬರುತ್ತೆ. ಆ ಯಪ್ಪನೇ ನಮಗೆ ಈ ಸೊತ್ತು ಮಾಡಿಕೊಟ್ಟಿದೆ. ನಾವು 5 ವರ್ಷ ಅವರಿಗೆ ಕಂದಾಯ ಕಟ್ಟಿದ್ದೀವಿ. ಎಲ್ಲ ಅದು ಕಣ್ಮುಂದೆ ನಡೆದಿರೋ ಸ್ಟೋರಿ ಅದು.
ಓಕೆ.